Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನನಗೆ ಸಬ್ಸ್ಕ್ರೈಬರ್ ಒಬ್ರು ಕೇಳಿರುವಂಥ ಕ್ವೆಶ್ಚನೇನೆ ಏನಪ್ಪ ಅಂತಂದರೆ, ರೈಟ್ ಸೈಡ್ ಮಲಗೋದ್ರಿಂದ ಹೆಣ್ಮಗು ಆಗುತ್ತಾ? ಯಾಕಂದರೆ ನಾನು ಆಗ ಜಾಸ್ತಿ ರೈಟ್ ಸೈಡಲ್ಲೇ ಮಲಗ್ತಿದ್ದೆ, ನನಗೆ ಒಂದು ಗರ್ಲ್ ಬೇಬಿ ಆಗಿದೆ. ಈಗ ಮತ್ತೆ ಪ್ರೆಗ್ನೆನ್ಸಿಯಲ್ಲಿದ್ದೀನಿ, ನನಗೆ ರೈಟ್ ಸೈಡ್ ಮಲಗೋದು ಜಾಸ್ತಿ ಅಭ್ಯಾಸ ಇದೆ. ರೈಟ್ ಸೈಡ್ ಮಲಗಿದ್ರೆ ಹೆಣ್ಮಗು ಆಗುತ್ತೇನೋ ಅಂತ ಅನಿಸ್ತಿದೆ ಅಂತ ಕಮೆಂಟ್ ಮಾಡಿದ್ದಾರೆ. ಸೊ ಈ ಥರ ರೈಟ್ ಸೈಡ್ ಮಲಗೋದ್ರಿಂದ ಜೆಂಡರ್ ಅನ್ನೋದು ಚೇಂಜಸ್ ಆಗೋದೋ ಇಲ್ಲ ಫಿಕ್ಸ್ ಆಗೋದೋ ಆ ಥರ ಎಲ್ಲ ಏನೂ ಇಲ್ಲ. ಅದು ಬಂದು ನಾನು ಹೇಳಿದಾಗೆ ಕ್ರೋಮೋಸೋಮ್ಸ್ಗಳ ಮೇಲೆ ಅಪೆಂಡ್ ಅಂದರೆ ಏನಂದರೆ ಕ್ರೋಮೋಸೋಮ್ಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದು ಬಿಟ್ಟರೆ ಬೇರೆ ಇನ್ನೇನು ಇಲ್ಲ. ಯಾಕಂದರೆ ಎಕ್ಸ್ ವೈ ಅನ್ನೋ ಕ್ರೋಮೋಸೋಮ್ಸ್ ಇರುತ್ತೆ, ಹೇಳಿದ್ದೀನಿ ನಾನು. ಹೆಣ್ಮಕ್ಳಿಗೆ ಎಕ್ಸ್ ಇರುತ್ತೆ, ಗಂಡು ಮಕ್ಳಿಗೆ ಎಕ್ಸ್ ವೈ ಇರುತ್ತೆ ಈಚ್ ಸೆಲ್ಲಲ್ಲೂ. ಸೊ ಅದರಿಂದ ನಮಗೆ ಗಂಡು ಮಗುನ ಹೆಣ್ಮಗುನ ಅನ್ನೋದು ಎಕ್ಸ್ ವೈ ಅನ್ನೋ ಕ್ರೋಮೋಸೋಮ್ ಸೇರಿದಾಗ ಗಂಡು ಮಗು ಆಗುತ್ತೆ, ಎಕ್ಸ್ ಎಕ್ಸ್ ಆಗುವಾಗ ಹೆಣ್ಮಗು ಆಗುತ್ತೆ. ಅಂದರೆ ಮೆನ್ನಲ್ಲಿರುವಂಥ ಎಕ್ಸು ವಿಮೆನ್ನಲ್ಲಿರುವಂಥ ಎಕ್ಸು ಸೇರುವಾಗ ಹೆಣ್ಮಗುನು, ವುಮೆನ್ನಲ್ಲಿರುವಂಥ ಎಕ್ಸು ಮೆನ್ನಲ್ಲಿರುವಂಥ ವೈ ಸೇರುವಾಗ ಗಂಡು ಮಗುನು ಬಂದು ಫಾರ್ಮ್ ಆಗುತ್ತೆ. ಇದು ಬಂದು ನಮಗೆ ಆಗುವಂಥ ವಿಷಯ. ಸೊ ರೈಟ್ ಸೈಡ್ ಮಲಗೋದೋ ಇಲ್ಲ ಲೆಫ್ಟ್ ಸೈಡ್ ಮಲಗೋದೋ ಬಂದು ನಿಮಗೆ ಗಂಡು ಮಗು ಹೆಣ್ಮಗು ಆಗುತ್ತೆ ಅಂತ ಯಾವುದೇ ರೀತಿ ಒಂದು ಇದಿಲ್ಲ, ಯಾವುದೇ ಪ್ರೂಫ್ ಇಲ್ಲ. ಸೊ ನೀವು ಸೊ ರೈಟ್ ಸೈಡ್ ಯಾಕೆ ಮಲಗಬಾರ್ದು ಅಂತ ಹೇಳ್ತೀವಿ ಅಂತಂದರೆ, ಮಗುಗೆ ಸೇರಬೇಕಾಗಿರುವಂಥ ನ್ಯೂಟ್ರಿಯೆಂಟ್ಸ್ ಆಗ್ಬೋದು, ಕೆಲವೊಂದು ಆಕ್ಸಿಜನ್ ಆಗ್ಬೋದು, ಇದೆಲ್ಲನೂ ರೈಟ್ ಸೈಡ್ ಮಲಗುವಾಗ ನಮಗೆ ಅಷ್ಟು ಸರಿಯಾಗಿ ಅದ್ರ ಪ್ರಮಾಣ ಕಡಿಮೆ ಮಗುಗೆ ಹೋಗಿ ಸೇರೋದು. ಅದೇ ನೀವು ಲೆಫ್ಟ್ ಸೈಡ್ ಮಲಗುವಾಗ ನಿಮಗೆ ಹಾರ್ಟ್ ಫಂಕ್ಷನ್ಸ್ ಚೆನ್ನಾಗಿರುತ್ತೆ, ಜೀರ್ಣಕ್ರಿಯೆ ಚೆನ್ನಾಗಿರುತ್ತೆ. ನಾನು ನಿಮಗೆ ಆಲ್ರೆಡಿ ಒಂದು ವಿಡಿಯೋ ಹಾಕಿದ್ದೀನಿ, ಬೇಕಾದರೆ ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ, ಕಾರ್ಡಲ್ಲೂ ಕೊಡ್ತೀನಿ ನೋಡಿ. ಸೊ ಇದೇನಾಗುತ್ತೆ ಅಂತಂದರೆ, ಲೆಫ್ಟ್ ಸೈಡ್ ಮಲಗುವಾಗ ನಮ್ಮ ಒಂದು ಡೈಜೆಸ್ಟಿವ್ ಸಿಸ್ಟಮ್, ಆ ಜಠರ ಏನಿದೆ ಅದು ಬಂದು ಫ್ರೀಯಾಗಿ ಹೆಲ್ಪ್ಫುಲ್ ಆಗಿ ಚೆನ್ನಾಗಿ ಜೀರ್ಣ ಆಗಿ ಕರುಳುಗಳಿಗೆ ಮಿಕ್ಕಿದ ಊಟ ಹೋಗೋದಕ್ಕೆ ಕರೆಕ್ಟಾಗಿ ಫಿಕ್ಸ್ ಆಗಿರುತ್ತೆ. ನಾವು ಅದೇ ರೈಟ್ ಸೈಡ್ ಮಲಗುವಾಗ ನಮ್ಗೆ ಅಸಿಡಿಟಿ ಜಾಸ್ತಿ ಆಗುತ್ತೆ, ಜೀರ್ಣಕ್ರಿಯೆದ ಪ್ರಮಾಣ ಬಂದು ತುಂಬ ಹೊತ್ತು ಹೋಗುತ್ತೆ. ಆರೋಗ್ಯವಾಗಿ ನಾವು ಅಸಿಡಿಟಿ ಜಾಸ್ತಿ ಡೈ ಡೈಜೆಸ್ಟಿವ್ ಸಿಸ್ಟಮ್ ಬಂದು ಬಾಧಿಸುತ್ತೆ. ಸೊ ನ್ಯೂ ನ್ಯೂಟ್ರಿಷನ್ ವ್ಯಾಲ್ಯೂ ಕಮ್ಮಿ ಆಗುತ್ತೆ ತಿಂದಿರೋ ಊಟದಲ್ಲಿ, ಮಗುಗೆ ಅಬ್ಸಾರ್ಬ್ ಆಗೋದ್ರಲ್ಲಿ. ಸೊ ಇದೆಲ್ಲ ಅದಕ್ಕೋಸ್ಕರ ರೈಟ್ ಸೈಡ್ ಮಲಗಬಾರ್ದು, ಲೆಫ್ಟ್ ಮಲಗಬೇಕು ಅಂತ ಹೇಳಿರೋದು. ಆದರೆ ನಿಮಗಿರುವಂಥ ಕೆಲವೊಂದು ಅಭ್ಯಾಸಗಳೇನು ನಿಮ್ಮ ಒಂದು ಮಗುವಿನ ಜೆಂಡರನ್ನು ಪ್ರಿಡಿಕ್ಟ್ ಮಾಡಲ್ಲ. ಸೊ ಅದು ಫಸ್ಟು ಮನಸ್ಸಲ್ಲಿ ಇಟ್ಕೊಳ್ಳಿ. ಲೆಫ್ಟ್ ಸೈಡೇ ಮಲ್ಕೊಳ್ಳಿ. ರೈಟ್ ಸೈಡ್ ಮಲಗೋದ್ರಿಂದ ಹೆಣ್ಮಗುನು ಅಟ್ಲೀಸ್ಟ್ ಇಲ್ಲ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಮಾಡಿರುವಂಥ ಅಭ್ಯಾಸ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲೂ ಇದ್ದರೆ ಅದೇ ಮಗು ಆಗುತ್ತೆ ಅಂತಲೂ ಆ ಥರ ಎಲ್ಲ ಏನೂ ಇಲ್ಲ. ಒಂದೊಂದ್ಸಲಿ ಒಂದೊಂದು ಥರ ಸಿಂಪ್ಟಮ್ಸ್ ಇರ್ತವೆ ಪ್ರೆಗ್ನೆನ್ಸಿಯಲ್ಲಿ. ಕೆಲವು ಟೈಮಲ್ಲಿ ನಾಸಿಯಾ ಇರುತ್ತೆ, ಕೆಲವು ಟೈಮಲ್ಲಿ ನಾಸಿಯಾ ಇರಲ್ಲ. ಇದೆಲ್ಲನೂ ಗಂಡ್ಮಗು ಹೆಣ್ಮಗು ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ನನಗೆ ಸಿಕ್ಕಾಪಟ್ಟೆ ನಾಸಿಯಾ ಇತ್ತು, ಗಂಡು ಮಗು ಆಯಿತು. ಎರಡನೇ ಸಲ ಬಂದು ನನಗೆ ವಾಮಿಟಿಂಗೇ ಇಲ್ಲ, ವಾಮಿಟೇ ಮಾಡಲಿಲ್ಲ, ಆದರೆ ನಾಸಿಯಾ ಇತ್ತು. ಫಸ್ಟ್ ಪ್ರೆಗ್ನೆನ್ಸಿಲಿ ಜಾಸ್ತಿ ವಾಮಿಟಿಂಗ್ ಇತ್ತು. ಅದಕ್ಕೆ ಅಂತ ನಾವು ಹೇಳ್ಕೊಳಕ್ಕಾಗಲ್ಲ ಹಿಂಗೆ ಹಿಂಗೆ ಅಂತ. ಒಂದೊಂದ್ಸಲಿ ಒಂದೊಂದು ಥರ ನಮ್ಮ ಇರುತ್ತೆ, ಒಂದೊಂದ್ಸಲಿ ನಮ್ಮ ಅಭ್ಯಾಸಗಳು ಬೇರೆ ಥರ ಇರುತ್ತೆ. ಅದು ಬಿಟ್ಟು ಅದೆಲ್ಲ ಮಗುವಿನ ಜೆಂಡರನ್ನು ಪ್ರಿಡಿಕ್ಟ್ ಮಾಡಲ್ಲ. ಸೊ ಅದು ಒಂದು ಮನಸ್ಸಲ್ಲಿರಲಿ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ರೈಟ್ ಸೈಡ್ ಮಲಗೋದ್ರಿಂದನೋ ಇಲ್ಲ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ನೀವು ಮಾಡ್ತಾ ಇದ್ದಂಥ ಅಭ್ಯಾಸಗಳು ಎರಡನೇ ಪ್ರೆಗ್ನೆನ್ಸಿಯಲ್ಲಿ ನೀವು ರಿಪೀಟ್ ಮಾಡಿದ್ರೆ ಅದೇ ಸೇಮ್ ಮಗು ಆಗುತ್ತೆ ಅಂತ ಏನೂ ಇಲ್ಲ, ಚೇಂಜಸ್ ಆಗಿ ಕೂಡ ಹುಟ್ಟಬೋದು ಅಲ್ವಾ. ಸೊ ತೊಂದರೆ ಇಲ್ಲ, ಪ್ರಾರ್ಥನೆ ಮಾಡಿ ಆರೋಗ್ಯವಾಗಿರಿ, ಆರೋಗ್ಯಕರ ಊಟಗಳನ್ನು ತಿನ್ನಿ, ಮತ್ತು ಚೆನ್ನಾಗಿ ವ್ಯಾಯಾಮ ಮಾಡಿ, ಚೆನ್ನಾಗಿ ಮನೇಲಿ ಓಡಾಡ್ಕೊಂಡಿರಿ, ಆ್ಯಕ್ಟಿವ್ ಆಗಿರಿ. ಅವಾಗ ನಿಮಗೆ ಒಂದು ಒಳ್ಳೆ ರೀತಿಯಾಗಿ ಪ್ರೆಗ್ನೆನ್ಸಿ ಕಂಟಿನ್ಯೂ ಆಗುತ್ತೆ ಆ್ಯಂಡ್ ಒಳ್ಳೆ ಡೆಲಿವರಿ ಕೂಡ ಆಗುತ್ತೆ. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. Take care, bye.